ನೀವು ಪಾಪ. ಯಾರು ಕಾಂಗ್ರೆಸ್ನವರು? ಯಾಕೆಂದ್ರೆ ಇಪ್ಪತ್ತೈದು ವರ್ಷದಿಂದ ಅವ್ರು ಮಾಡಿರೋ ಪಾಪಕ್ಕೆ ಅಧಿಕಾರದಲ್ಲಿದ್ದಾರೆ, ನೀವೆಲ್ಲಿದ್ದೀರಿ? ಮೆಕ್ಕಾಗೆ ಹೋಗಿ ಬಂದ್ರೆ ಬಡತನ ನಿರ್ಮೂಲನೆ ಆಗತ್ತೆ ಅಂತ ಖರ್ಗೆ ಹೇಳಕ್ಕಾಗತ್ತಾ? ವ್ಯಾಟಿಕನ್ಗೆ ಹೋಗ್ಬಿಟ್ಟು ಪೋಪ್ಗೆ ಒಂದು ನಮಸ್ಕಾರ ಮಾಡ್ಬಿಟ್ಟು ಬಂದ್ಬಿಟ್ರೆ ಬಡತನ ಎಲ್ಲ ಕ್ರಿಶ್ಚಿಯನ್ರಲ್ಲಿ ಹಂಗೆ ಮಂಗ ಮಾಯ ಆಗ್ಬಿಡುತ್ತೆ ಅಂತ ಸೋನಿಯಾ ಗಾಂಧಿ ಹೇಳಕ್ಕಾಗತ್ತಾ?
मोदी जी और शाह मिलके इतना पाप किए हैं, वो सात जन्म क्या सौ जन्म में भी स्वर्ग में नहीं जा सकते, कभी नहीं। अरे भाई, गंगा में।
ಹೇಳೋದೆಲ್ಲ ಹೇಳ್ಬಿಟ್ಟು ನಾನು ಯಾರ ನಂಬಿಕೆಗೂ ಘಾಸಿ ಮಾಡೋದಿಲ್ಲ, ಉದ್ದೇಶ ಇಲ್ಲ ಅಂದ್ರೆ ಏನರ್ಥ?
ಅದು ನಮ್ಮ ದೇಶದ ಹಣೆ ಬರಹ. ಕಚಡ, ಕಂತ್ರಿ, ಹಲ್ಕಟ್ಟು, ದರೋಡೆ ಕೊರ, ಡ್ಯಾಶ್ ಡ್ಯಾಶು, ಎಲ್ಲು, ಎಫ್, ಬಿ ಅನ್ಕೊಂಡು ಏನೇನು ಬೇಕಾರೋ ಏನೇನೋ ಬೈದಾಕ್ಬಿಡೋದೆಲ್ಲ ಚೆನ್ನಾಗಿ.
ಬೈದ್ಬಿಡು.
ಅಲ್ಲಿ ಧಕ್ಕೆ
ಅದ್ಯಾವುದು ಅದ್ಯಾವುದು ಅವ್ರಿಗೆ ಅಂತ ನಾನು ಹೇಳಿಲ್ಲಪ್ಪ, ನನಗೆ ಅವ್ರ ಬಗ್ಗೆ ಅಪಾರವಾದ ನಮ್ಗೆ ಗೌರವ ಇದೆಯಪ್ಪ ಅಂದ್ರೆ ಆಯಿತು. ಕೆಲ ಯಾವನ್ ಕೇಳ್ತಾನೆ, ಮೋದಿ ಅಮಿತ್ ಶಾ ಅಷ್ಟು ಪಾಪ ಮಾಡಿದ್ದಾರೆ, ಹಾಗಾಗಿ ಅಲ್ಲಿ ಮಿಂದರೆ ಅವ್ರಿಗೆ.
ಸ್ವರ್ಗ ಸಿಗೋದಿಲ್ಲ.
ನನ್ನ ಪಾಯಿಂಟ್ ಅದಲ್ಲ.
ಇನ್ನೇನು ಸರ್?
ಕಾಂಗ್ರೆಸ್ನವರು ಸ್ವರ್ಗ, ನರಕ, ಪಾಪ, ಪುಣ್ಯ, ಸ್ನಾನ ಮಾತಾಡೋ ಹಂತಕ್ಕಾರು ಬಂದ್ರಲ್ಲಪ್ಪ ಅಷ್ಟು ಸಾಕು. ಮೆಕ್ಕಾಗೆ ಹೋಗಿ ಬಂದರೆ ಬಡತನ ನಿರ್ಮೂಲನೆ ಆಗತ್ತೆ ಅಂತ ಖರ್ಗೆ ಹೇಳಕ್ಕಾಗತ್ತಾ? ಖರ್ಗೆನೂ ಹೋಗಿ ಬರಲಿ ಬೇಕಾದ್ರೆ ನೋಡೋಣ, ಹೇಳಕ್ಕಾಗತ್ತಾ? ಇಲ್ಲ. ವ್ಯಾಟಿಕನ್ಗೆ ಹೋಗ್ಬಿಟ್ಟು ಪೋಪ್ಗೊಂದು ನಮಸ್ಕಾರ ಮಾಡ್ಬಿಟ್ಟು ಬಂದ್ಬಿಟ್ರೆ ಬಡತನ ಎಲ್ಲ ಕ್ರಿಶ್ಚಿಯನ್ರಲ್ಲಿ ಹಂಗೆ ಮಂಗ ಮಾಯ ಆಗ್ಬಿಡುತ್ತೆ ಅಂತ ಸೋನಿಯಾ ಗಾಂಧಿ ಹೇಳಕ್ಕಾಗತ್ತಾ? ಹಾಗೆಯೇ ಕುಂಭಮೇಳ ಅಲ್ಲ, ಪವಿತ್ರ ಅನಿಸಿಕೊಂಡಿರುವಂತಹ ಬಾವಿನಲ್ಲಿ ಎದ್ದು ನಿಂತರುವೆ ಅದು ನನಗೆ ಪಾಪವನ್ನು ತೆಗೆಯುತ್ತೆ ಅನ್ನೋದು ನಂಬಿಕೆ. ಕುಂಭಮೇಳ ಗಂಗಾ ಅಲ್ಲ, ಸಂಸ್ಕೃತದಲ್ಲಿ ಬರುತ್ತೆ. ಗಂಗೆ ಗಂಗೆಯಲ್ಲೇ ಸ್ನಾನ ಮಾಡಲಿಕ್ಕೆ ಆಗದಿದ್ದರೆ ನೀನಿರುವ ಜಾಗದಲ್ಲಿರುವಂತಹ ತೀರ್ಥವೇ ತೀರ್ಥ ನೀರು, ಅದನ್ನೇ ಗಂಗೆ ಎಂದು ಪರಿಭಾವಿಸಿಕೊಂಡು ಮುಂದುವರಿ. ಉತ್ತರ ಕೊಡಿ ನೋಡೋಣ. ಮೆಕ್ಕಾಗೆ ಹೋಗಿ ಬಂದಾಗ ಈ ಕಡೆ ಮುಸ್ಲಿಮರಲ್ಲಿ ಇಲ್ಲ ಬಡತನ, ಕೊಡ್ರಿ ಉತ್ತರ. ಬ್ಯಾಡ್ರಿ, ಬಿಟಾಕ್ರಿ, ಗಂಗೇನು ಬೇಡ, ಯಮುನೇನು ಬೇಡ, ಮಿಥಿಕಲ್ ಇರ್ಬೋದ ಅಂತ ಸರಸ್ವತಿನೂ ಬೇಡ. ಅದೇ ತಾನೇ ಸಂಗಮ?
ಹೌದು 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 ಎಸ್.
ಹಾ, ಬಿಡ್ಬಿಡ್ರಿ ಅವ್ರನ್ನೆಲ್ಲರನ್ನು. ಕಾಂಗ್ರೆಸ್ಸಿಗೆ ದೇವ್ರು ಯಾರ್ರಿ? ಯಾರ್ರಿ ಹೈಕಮಾಂಡ್ ಅಂದ್ರೆ?
ಸೋನಿಯಾ ಗಾಂಧಿ, ರಾಹುಲ್ ಗಾಂಧಿ, ಪ್ರಿಯಾಂಕಾ ವಾದ್ರಾ ಮೂರು ಇದ್ದಾರೆ.
ಮೂರೇನ್ರಿ? ಎರಡು ದೇವತೆಗಳು, ಒಂದು ದೇವರು. ಹೌದಾ? ಭಯಂಕರ ಭಕ್ತಿ ಭಾವದೊಂದಿಗೆ ಹೋಗಿ ಜನ ಸಾಷ್ಟಾಂಗವಾಗಿ ಇಷ್ಟಾರ್ಥ ಸೇವೆ ಇದಕ್ಕೆ ಪೂರೈಕೆಗೆ ನಮಸ್ಕಾರ ಮಾಡಿ ಬರ್ತಾರಲ್ಲ, ಎಲ್ಲ ಒಂದು ಈಡೇರಿದ್ಯಾ? ನೀವು ಪಾಪ. ಯಾರು ಕಾಂಗ್ರೆಸ್ನವರು? ಯಾಕೆಂದ್ರೆ ಇಪ್ಪತ್ತೈದು ವರ್ಷದಿಂದ ಅವ್ರು ಮಾಡಿರೋ ಪಾಪಕ್ಕೆ ಅಧಿಕಾರದಲ್ಲಿದ್ದಾರೆ, ನೀವೆಲ್ಲಿದ್ದೀರಿ?